ಶುಕ್ರವಾರದಂದು ಭಾರತದಲ್ಲಿ ಸಿನಿಮಾಗಳನ್ನು ರಿಲೀಸ್ ಮಾಡಲಾಗುತ್ತದೆ. ಮೊದಲು ಇದು ಆರಂಭವಾಗಿದ್ದು ಹಾಲಿವುಡ್ನಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಈ ಟ್ರೆಂಡ್ ಆರಂಭವಾಯಿತು. ಇಪ್ಪತ್ತು ವರ್ಷಗಳ ಬಳಿಕ ಭಾರತದಲ್ಲಿ ಈ ಟ್ರೆಂಡ್ ತರಲಾಯಿತು. ಸಾವಿರದ ಒಂಬೈನೂರ ಅರವತ್ತರ ಸುಮಾರಿಗೆ ಬಾಲಿವುಡ್ನಲ್ಲಿ ಶುಕ್ರವಾರ ಸಿನಿಮಾ ರಿಲೀಸ್ ಮಾಡೋಕೆ ಪ್ರಾರಂಭಿಸಿದರು. ನಂತರ ದಕ್ಷಿಣ ಭಾರತಕ್ಕೂ ಈ ಸಂಪ್ರದಾಯ ಬಂತು. ಭಾರತದಲ್ಲಿ ಶುಕ್ರವಾರ ಬಿಡುಗಡೆಯಾದ ಮೊದಲ ಚಿತ್ರ ಮುಘಲ್ ಎ ಅಜಮ್ ಸಿನಿಮಾ. ಈ ಚಿತ್ರ ಆಗಸ್ಟ್ ಐದು ಸಾವಿರದ ಒಂಬೈನೂರ ಅರವತ್ತರಂದು ರಿಲೀಸ್ ಆಯಿತು. ಹಾಗಾದರೆ ಶುಕ್ರವಾರವೇ ಸಿನಿಮಾ ರಿಲೀಸ್ ಯಾಕೆ? ಅದಕ್ಕೆ ಕಾರಣ ಇದೆ. ಭಾರತದಲ್ಲಿ ಶುಕ್ರವಾರವನ್ನು ಮಂಗಳಕರವಾದ ದಿನ ಎಂದು ಪರಿಗಣಿಸಲಾಗುತ್ತದೆ. ಶುಕ್ರವಾರ ಲಕ್ಷ್ಮೀ ದೇವಿಯ ದಿನ. ಲಕ್ಷ್ಮೀ ದೇವಿ ಇದ್ದಲ್ಲಿ ದಾರಿದ್ರ್ಯ ಬರುವುದಿಲ್ಲ ಎಂಬ ನಂಬಿಕೆ ಅನೇಕರದ್ದು. ಅದಕ್ಕಾಗಿಯೇ ಹೆಚ್ಚಿನ ನಿರ್ಮಾಪಕರು ತಮ್ಮ ಸಿನಿಮಾಗಳನ್ನು ಶುಕ್ರವಾರವೇ ಬಿಡುಗಡೆ ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲದೆ ಮುಹೂರ್ತಗಳನ್ನು ಶುಕ್ರವಾರವೇ ನಡೆಸಲಾಗುತ್ತದೆ. ಈ ರೀತಿ ಸಿನಿಮಾ ಆರಂಭಿಸಿದರೆ, ಬಿಡುಗಡೆ ಮಾಡಿದರೆ ಲಾಭ ಆಗುತ್ತೆ ಎನ್ನುವ ನಂಬಿಕೆ ನಿರ್ಮಾಪಕರದ್ದು. ಇದಕ್ಕೆ ಮತ್ತೊಂದು ಕಾರಣ ಎಂದರೆ ವೀಕೆಂಡ್ I T ಕಂಪನಿಗಳಲ್ಲಿ ಶನಿವಾರ ಭಾನುವಾರ ರಜೆ ಇರುತ್ತದೆ. ಶುಕ್ರವಾರದಿಂದ ಎಲ್ಲರೂ ವೀಕೆಂಡ್ ಮೂಡ್ನಲ್ಲಿ ಇರುತ್ತಾರೆ. ಈ ದಿನ ಸಿನಿಮಾ ಬಿಡುಗಡೆಯಾದರೆ ಶನಿವಾರ ಮತ್ತು ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರುತ್ತಾರೆ ಎನ್ನುವ ನಂಬಿಕೆ. ಇದರಿಂದ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದ ಕಮಾಯಿ ಮಾಡಬಹುದು. ನೆಗೆಟಿವ್ ವಿಮರ್ಶೆ ಪಡೆದ ಹೊರತಾಗಿಯೂ ಸಿನಿಮಾಗಳು ವೀಕೆಂಡ್ನಲ್ಲಿ ಭರ್ಜರಿ ಹಣ ಮಾಡಿದ ಉದಾಹರಣೆ ಇದೆ. ಶುಕ್ರವಾರ ಸಿನಿಮಾಗಳು ರಿಲೀಸ್ ಆಗುವುದರ ಜೊತೆಗೆ ವಾರದ ಇತರ ದಿನಗಳು ಸಿನಿಮಾಗಳು ಬಿಡುಗಡೆ ಆಗುತ್ತದೆ. ಬುಧವಾರ, ಗುರುವಾರ ಕೂಡ ಚಿತ್ರಗಳು ರಿಲೀಸ್ ಆದ ಉದಾಹರಣೆ ಇದೆ. ಹಬ್ಬಗಳ ಪ್ರಯುಕ್ತ ಗುರುವಾರ, ಶುಕ್ರವಾರ ರಜೆ ಇದ್ದರೆ ಬುಧವಾರವೇ ಸಿನಿಮಾಗಳು ರಿಲೀಸ್ ಮಾಡಿದ ಉದಾಹರಣೆ ಸಾಕಷ್ಟಿದೆ. ತಮಿಳಿನಲ್ಲಿ ಸಿದ್ಧವಾದ ದಳಪತಿ ವಿಜಯ್ ನಟನೆಯ ಬೀಸ್ಟ್ ಸಿನಿಮಾ ಬುಧವಾರ, ಕೆ ಜಿ ಎಫ್ ಟು ಗುರುವಾರ, ರಜನಿಕಾಂತ್ ಶಿವರಾಜ್ ಕುಮಾರ್ ನಟನೆಯ ಜೈಲರ್ ಗುರುವಾರ ಬಿಡುಗಡೆ ಆಗಿತ್ತು. ಸೋಮವಾರ ಸಿನಿಮಾ ರಿಲೀಸ್ ಆದ ಉದಾಹರಣೆಯೇ ಕಡಿಮೆ.